ಜನವರಿ ಹತ್ತರಂದು ಅರವತ್ಮೂರು ದಿವಸಗಳ ಕಾಲ ರಾಜ್ಯದಾದ್ಯಂತ ಮತ್ತು ಗಡಿ ಜಿಲ್ಲೆಗಳಲ್ಲಿ ಅಕ್ಷರ ಜ್ಯೋತಿ ಯಾತ್ರೆ ಮುಗಿಸಿಕೊಂಡು ನಗರಕ್ಕೆ ಆಗಮಿಸುತ್ತಿರುವ ಪ್ರಯುಕ್ತ ಅಂದು ನಗರದ ಬಸವೇಶ್ವರ ವೃತ್ತದಿಂದ ಜಿಲ್ಲಾ ರಂಗಮಂದಿರದವರೆಗೆ ಎಂಟು ಜನ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರನ್ನ ಅಲಂಕೃತ ಸಾರೋಟಿನಲ್ಲಿ ಮೆರವಣಿಗೆ ಮಾಡಲಾಗ್ತಾ ಇದೆ ಎಂದು ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನದ ಹುಮ್ನಾಬಾದ್ ತಾಲೂಕಾ ಅಧ್ಯಕ್ಷ ಪಂಡಿತ ಬಾಳೂರಿ ಅವರು ಮಾತನಾಡಿ ತಿಳಿಸಿದ್ದಾರೆ. ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿಷ್ಠಾನದ ಅಧ್ಯಕ್ಷ ಬಸವಕುಮಾರ್ ಪಾಟೀಲರು ಸುಮಾರು ಅರವತ್ಮೂರು ದಿವಸಗಳ ಕಾಲ ಕರ್ನಾಟಕದ ಎಲ್ಲಾ ಜಿಲ್ಲೆಗಳು ಸೇರಿದಂತೆ ಮಹಾರಾಷ್ಟ್ರ ಮತ್ತು ತೆಲಂಗಾಣದ ಗಡಿ ಜಿಲ್ಲೆಗಳಲ್ಲಿ ಸುಮಾರು ಮೂವತ್ತೈದು ಜಿಲ್ಲೆಗಳಲ್ಲಿ ಅಕ್ಷರ ಜ್ಯೋತಿ ಯಾತ್ರೆ ಪ್ರಯುಕ್ತ ಶಾಲಾ ಕಾಲೇಜುಗಳಲ್ಲಿ ಆಕರ್ಷಕ ಉಪನ್ಯಾಸ ನೀಡುತ್ತಾ ವಿದ್ಯಾರ್ಥಿಗಳ ಭವಿಷ್ಯ ಬದಲಾವಣೆಯೆಡೆಗೆ ಕೊಂಡೊಯ್ಯುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಜನವರಿ ಹತ್ತರಂದು ಯಾತ್ರೆಯ ಸಮಾರೋಪ ಸಮಾರಂಭ ಬೀದರ್ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿಯ ಸಚಿವ ಈಶ್ವರ್ ಖಂಡ್ರೆ ಉದ್ಘಾಟನೆ ಮಾಡಲಿದ್ದಾರೆ. ಅಲ್ಲದೆ ಜಿಲ್ಲೆಯ ಎಲ್ಲಾ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಮಾಜಿ ಸಚಿವರು, ಶಾಸಕರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಈ ಮೂಲಕ ಕರೆ ನೀಡಿದರು. ಖ್ಯಾತ ಅಭಿಯಂತರರು ಹಾಗೂ ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನದ ಜಿಲ್ಲಾ ಉಪಾಧ್ಯಕ್ಷರಾದ ಹೌಶೆಟ್ಟಿ ಪಾಟೀಲ್ ಅವರು ಮಾತನಾಡಿ, ರಾಜ್ಯದಾದ್ಯಂತ ಒಟ್ಟು ನಲವತ್ತೈದು ಸಾವಿರ ವಿದ್ಯಾರ್ಥಿಗಳು ಅಕ್ಷರ ಜ್ಯೋತಿ ಯಾತ್ರೆಯ ಸದುಪಯೋಗ ಪಡೆದುಕೊಂಡಿದ್ದಾರೆ. ಈ ಹಿಂದೆಯೂ ಬಸವಕುಮಾರ ಪಾಟೀಲರು ಮಕ್ಕಳ ಮಹಾಮನೆ ಮೂಲಕ ವಿದ್ಯಾರ್ಥಿಗಳಲ್ಲಿ ಶೈಕ್ಷಣಿಕವಾಗಿ ಅಮೂಲಾಗ್ರ ಪರಿವರ್ತನೆ ಮಾಡಿದ್ದಾರೆ. ಮಕ್ಕಳಲ್ಲಿ ಶೈಕ್ಷಣಿಕ ಮತ್ತು ಮಾನವೀಯ ಮೌಲ್ಯ, ದೇಶಭಕ್ತಿ, ರಾಷ್ಟ್ರೀಯತೆ ಬಿತ್ತಿ ಬೆಳೆಸಲು ಇದೀಗ ಅಕ್ಷರ ಜ್ಯೋತಿ ಯಾತ್ರೆ ಮೂಲಕ ರಾಜ್ಯದಾದ್ಯಂತ ಶೈಕ್ಷಣಿಕ ಕ್ರಾಂತಿ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಸಮಾರೋಪ ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಮೆರವಣಿಗೆ ಸಮಿತಿ ಅಧ್ಯಕ್ಷ ರಾಜೇಂದ್ರ ಮಣಗೇರಿ ಅವರು ಮಾತನಾಡಿ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಮುಂಬೈನ ತುಷಾರ್ ಗಾಂಧಿ, ಮಂಗಳೂರಿನ ಹರಿಕೇಳ್ ಹಾಜಪ್ಪ, ಅಮ್ಮೈ ಮಹಾಲಿಂಗ ನಾಯಕ್, ಬಿಹಾರದ ಸುಧಾ ವರ್ಗೀಸ್, ಮಡಿಕೇರಿಯ ರಾಶಿ ಮಾಚಪ್ಪ, ಕಾಸರಗೋಡಿನ ಸತ್ಯನಾರಾಯಣ ಮೇಲೇರಿ, ಬೀದರ್ನ ಶಾ ಅಹಮದ್ ರಶೀದ್ ಖಾದ್ರಿ, ಎಚ್ಡಿ ಕೋಟೆಯ ಸೋಮಣ್ಣ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹುಚ್ಚಮ್ಮ ಕೊಪ್ಪಳ್ ಈ ಒಂಬತ್ತು ಜನರನ್ನ ಸಾರೋಟಿನಲ್ಲಿ ಮೆರವಣಿಗೆ ನಡೆಯಲ್ ಈ ಒಂಬತ್ತು ಜನರನ್ನ ಸಾರೋಟಿನ ಮೂಲಕ ಮೆರವಣಿಗೆ ಮಾಡಲಾಗ್ತಾ ಇದೆ. ಸುಮಾರು ಮೂರು ಸಾವಿರಕ್ಕೂ ಅಧಿಕ ಶಾಲಾ ಕಾಲೇಜಿನ ಮಕ್ಕಳು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಮಾಹಿತಿ ನೀಡಿದರು. ವೇದಿಕೆಯ ಮೇಲೆ ಪ್ರಮುಖರಾದ ಸಿದ್ದಯ್ಯ ಕವಡಿಮಠ್, ಮಾಣಿಕಪ್ಪ ಗೋರ್ನಾಳೆ, ಮಲ್ಲಿಕಾರ್ಜುನ್ ಪಂಚಾಕ್ಷರಿ, ಮನೋಜ್ ಕುಮಾರ್ ಬುಕ್ಕ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಮೇಲೆ ಆಸೀನರಾದಂಥ ನಮ್ಮ ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನದ ಹಿರಿಯರಾದಂಥ ಪಂಡಿತ್ ಬಾಳೂರಿಯವರು ಹಾಗೂ ಮಾಣಿಕಪ್ಪ ಗೋರ್ನಾಳೆಯವರು, ಮನೋಜ್ ಬುಕ್ಕ ಅವರಿಗೂ, ಈ ನಮ್ಮ ಈ ಒಂದು ಜ್ಯೋತಿ ಯಾತ್ರೆ ಸಮಾರೋಪ ಸಮಾರಂಭದ ಒಂದು ಮೆರವಣಿಗೆ ಉಸ್ತುವಾರಿ ವಹಿಸಿಕೊಂಡಂಥ ರಾಜ್ಕುಮಾರ್ ಮಣಗೇರಿ ಅವರಿಗೂ, ಹಾಗೂ ಹಿರಿಯರಾದಂಥ ಮಾರ್ಗದರ್ಶಕರಾದಂಥ ಸಿದ್ದಯ್ಯ ಕೋಡಿಮಠ ಅವರಿಗೂ, ಹಾಗೂ ಹಿರಿಯರಾದಂಥ ಪಂಚಾಕ್ಷರಿ ಮಲ್ಲಿಕಾರ್ಜುನ ಪಂಚಾಕ್ಷರಿ ಅವರಿಗೂ, ಹಾಗೂ ನಮ್ಮ ಈ ಒಂದು ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನದ ಎಲ್ಲ ಒಂದು ಸದಸ್ಯರುಗಳು ಯಾರು ಈ ಒಂದು ನಮ್ಮ ಸೇರಿದ ಉದ್ದೇಶ ಈ ಒಂದು ಅಕ್ಷರ ಜ್ಯೋತಿ ಯಾತ್ರೆ ಈಗ ಮುಕ್ತಾಯ ಹಂತದಲ್ಲಿದೆ. ಇಡೀ ರಾಜ್ಯ ಹಾಗೂ ನೆರೆ ರಾಜ್ಯದಂಥ ತೆಲಂಗಾಣ ಹಾಗೂ ಮಹಾರಾಷ್ಟ್ರ ಕೂಡ ಎಲ್ಲ ಮುಗಿಸ್ಕೊಂಡು ಒಂಬತ್ತನೇ ತಾರೀಕಿಗೆ ನಮ್ಮ ಜಿಲ್ಲೆಗೆ ಬಸವಕುಮಾರಣ್ಣರ ನೇತೃತ್ವದಲ್ಲಿ ಒಂದು ಯಾತ್ರೆ ಬೀದರ್ಗೆ ಬಂದು ಸೇರ್ತಾ ಇದೆ. ಒಂಬತ್ತನೇ ತಾರೀಕು ಹತ್ತನೇ ಹತ್ತನೇ ದಿನಾಂಕ ಹತ್ತನೇ ತಾರೀಕು ಶುಕ್ರವಾರದಂದು ಸಮಾರೋಪ ಸಮಾರಂಭ ಡಾಕ್ಟರ್ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಅವತ್ತ ಈ ಕಾರ್ಯಕ್ರಮದ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ಮುಂಜಾನೆ ಮೆರವಣಿಗೆ ಇದೆ ಬಸವೇಶ್ವರ ವೃತ್ತದಿಂದ ಚನ್ನಬಸವ ಪಟ್ಟದೇವರ ರಂಗಮಂದಿರವರೆಗೆ. ಮೆರವಣಿಗೆ ಆದ ನಂತರ ಸಾರ್ವಜನಿಕ ಕಾರ್ಯಕ್ರಮ ಇದೆ. ಅದರಲ್ಲಿ ಎಲ್ಲ ಜಿಲ್ಲೆಯ ರಾಜಕಾರಣಿಗಳು, ಮುಖಂಡರು ಅವರನ್ನು ಕೂಡ ಈ ಒಂದು ಇದು ಕಾರ್ಯಕ್ರಮ ಆಗ ಆಹ್ವಾನಿಸ್ತಾ ಇದ್ದೀವಿ. ಹಾಗೂ ಮಧ್ಯಾಹ್ನದ ಗೋಷ್ಠಿಯಲ್ಲಿ ವಿಶೇಷವಾಗಿ ಈ ಒಂದು ಮಕ್ಕಳಿಗೆ, ಅದು ವಿದ್ಯಾರ್ಥಿಗಳಿಗೆ ಅವರೊಂದು ಒಂದು ಜೀವನವನ್ನು ಯಾವ ಥರ ರೂಪಿಸ್ಕೋಬೇಕು, ಪಿ ಯು ಸಿ ಇದ್ದರು ಅಥವಾ ಎಸ್ ಎಸ್ ಎಲ್ ಸಿಯಲ್ಲಿ ಇದ್ದವರಿಗೂ ಹಾಗೂ ಒಂದು ಪದವಿಯನ್ನು ಮುಗಿಸೋದಂತ ತಮ್ಮ ಜೀವನ ಯಾವ ಥರ ಮುಗಿಸ್ಬೇಕು, ಅದಕ್ಕೆಲ್ಲ ಆ ಒಂದು ಅವರಿಗೆ ಒಂದು ಒಂದು ಅವ್ರಿಗೊಂದು ತಿಳಿ ಹೇಳೋಕ್ಕಾಗಿ ಪದ್ಮಶ್ರೀ ಪುರಸ್ಕೃತರಾದಂಥ ಆರು ಜನರು ಇದಕ್ಕೆ ಬರ್ತಾಯಿದ್ದಾರೆ. ಹಾಗೂ ತುಷಾರ್ ಗಾಂಧಿಯವರು ಕೂಡ ಬರ್ತಾಯಿದ್ದಾರೆ. ಅವರೆಲ್ಲ ಒಂದು ಮಾರ್ಗದರ್ಶನದಲ್ಲಿ ಹೇಗೆ ವಿದ್ಯಾರ್ಥಿಗಳು ತಮ್ಮ ಮುಂದಿನ ಬದುಕನ್ನು ಸಾಗಿಸಬೇಕು ಅದನ್ನು ಕುರಿತು ಈ ಈ ಕಲ್ಯಾಣ ಕರ್ನಾಟಕ ಉದ್ದೇಶನೇ ಅದೇ ಇದೆ. ಅಕ್ಷರ ಜ್ಯೋತಿ ಯಾತ್ರೆ ಮಾಡೋ ಉದ್ದೇಶ ಅಂದರೆ ಮಕ್ಕಳಿಗೆ ಒಂದು ಅವರು ಮುಂದಿನ ಭವಿಷ್ಯನ ರೂಪಿಸ್ಕೊಳ್ಳೋಕ್ಕೆ ಏನೇನು ಮಾಡಬೇಕು ಆ ಒಂದು ನಿಟ್ಟಿನಲ್ಲಿ ಎಲ್ಲ ಕಾರ್ಯಗಳು ಆಗ್ತಾಯಿದ್ದಾವೆ. ಹಾಗೆ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಸ್ತಾರವಾದಂಥ ಅತಿಥಿಗಳು ಯಾರು ಬರ್ತಾರೆ, ಏನು ಕಾರ್ಯಕ್ರಮ ಇದೆ ಎಂಬುದು ನಮ್ಮ ಹಿರಿಯರಾದಂಥ ಪಂಡಿತ್ ಬಾಳಿಯವರು ಬಾಳಿಯವರು ತಮಗೆ ತಿಳಿಸ್ತಾರೆ ಅಂಥೇಳಿ ನಾ ಈಗ ಅವರನ್ನು ಒಪ್ಪಿಸ್ತೇನೆ. ಧನ್ಯವಾದ.
ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನ ಬೀದರ್ ಅರವತ್ತ್ಮೂರು ದಿವಸಗಳ ಕಾಲ ಕರ್ನಾಟಕ ಮತ್ತು ಗಡಿ ಭಾಗಗಳಲ್ಲಿ ಅಕ್ಷರ ಜ್ಯೋತಿ ಯಾತ್ರೆ ಯಶಸ್ವಿಯಾಗಿ ನಡೆಸಿ ನಗರಕ್ಕೆ ಆಗಮಿಸುತ್ತಿರುವ ಬಸವಕುಮಾರ್ ಪಾಟೀಲ್ ಅಣ್ಣನವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರೋದ್ರಲ್ಲಿಗೆ ಒಂದು ಐತಿಹಾಸಿಕ ಸಮಾರೋಪ ಸಮಾರಂಭ ಕಾರ್ಯ ಮಾಡಬೇಕು ಅಂಥೇಳಿ ಇಡೀ ಬೀದರ್ನ ಎಲ್ಲ ಶಿಕ್ಷಣ ಸಂಸ್ಥೆಯವರು, ಶಿಕ್ಷಣ ಪ್ರೇಮಿಗಳು, ಶಿಕ್ಷಣ ತಜ್ಞರು, ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನದ ಎಲ್ಲ ತಾಲೂಕಿನ ಸದಸ್ಯರು ಭಾಳ ಉತ್ಸುಕತೆಯಿಂದ ಈ ಕಾರ್ಯಕ್ರಮದ ಒಂದು ಕನಸನ್ನು ಕಾಣ್ತಾ ಇದ್ದೇವೆ. ವಿಶೇಷವಾಗಿ ಈ ಅಕ್ಷರ ಜ್ಯೋತಿ ಯಾತ್ರೆಯ ಮುಖ್ಯ ಉದ್ದೇಶ ಏನು ಅಂತಂದರೆ, ಒಂದನೇದಾಗಿ ಬೀದರ ಜಿಲ್ಲೆಯ ಯಾವ ವ್ಯಕ್ತಿಗಳು ಯಾವುದರಲ್ಲಿಯೂ ಕೊರತೆ ಇಲ್ಲ. ಬಹುಶಃ ಬೀದರ ಇತಿಹಾಸದಲ್ಲಿ ಅಲ್ಲ, ಕರ್ನಾಟಕದ ಇತಿಹಾಸದಲ್ಲಿ ಬೀದರ್ನ ಒಬ್ಬ ಸಂಪನ್ಮೂಲ ವ್ಯಕ್ತಿ ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿ, ಉತ್ತರ ಕನ್ನಡದಲ್ಲಿ, ಕಾರವಾರದಲ್ಲಿ, ಬೆಳಗಾವದಲ್ಲಿ, ಬಾಗಲಕೋಟೆಯಲ್ಲಿ, ಚಿಕ್ಕೋಡಿಯಲ್ಲಿ ಹೋಗಿ ಅವರು ಎಂತಹ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅಂದರೆ ಗಣ್ಯರು, ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಶಿವರಾಜ್ ಪಾಟೀಲ್ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಪಾಟೀಲ್ರೇ, ನೀವು ಇದೊಂದು ದೊಡ್ಡ ಕ್ರಾಂತಿಯನ್ನು ಮಾಡ್ತಾ ಇದ್ದೀರಿ. ಬಹುಶಃ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಜಗತ್ತಿಗೆ ಒಂದು ದೊಡ್ಡ ದಾರಿದೀಪವನ್ನು ಮಾಡಿದರೆ, ನೀವು ಇಪ್ಪತ್ತೊಂದನೇ ಶತಮಾನದಲ್ಲಿ ಶಿಕ್ಷಣದಲ್ಲಿ ಒಂದು ಅದ್ಭುತ ಕ್ರಾಂತಿಯನ್ನು ಮಾಡ್ತಾ ಇದ್ದೀರಿ. ಇದು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿರ್ತಕ್ಕಂಥ ಶಿವರಾಜ್ ಪಾಟೀಲ್ರ ಆಡಿಯೋ ಸಹಿತ ನಮ್ಮ ಕಡೆ ಇದೆ. ನಾವು ಬೆಂಗಳೂರಲ್ಲಿ ಹೋದಾಗ ಡಿ ಕೆ ಶಿವಕುಮಾರ್ ಮನೆ ಬಾಜು ಹತ್ರನೇ ಇತ್ತು. ತುಂಬ ಸಂತೋಷ ಆಯಿತು. ಈ ರೀತಿಯಾಗಿ ಆ ಅಣ್ಣವ್ರದ್ದು ಎಲ್ಲ ಹೋದರೂ ಸಹಿತ ಬಹುಶಃ ಬೀದರನ ಏನು ನೋಡಿದ ದೃಷ್ಟಿಕೋನ ಏನಿತ್ತು ಅಂದರೆ ಬೀದರ ಅಂತ. ಆದರೆ ಈಗ ಬೀದರ ಕಿರೀಟಪ್ರಾಯ ಇದೆ. ಬೀದರ್ನಲ್ಲಿಯೂ ಸಹಿತ ಒಳ್ಳೆ ಒಳ್ಳೆಯ ಸಂಪನ್ಮೂಲ ವ್ಯಕ್ತಿಗಳು ಇದ್ದಾರೆ ಅಂತಕ್ಕಂಥದ್ದನ್ನು ಯಾವ ರೀತಿ ಸ್ವಾಮಿ ವಿವೇಕಾನಂದರು ಭಾರತದ ಕೀರ್ತಿಯನ್ನು ಅಮೇರಿಕಾದಲ್ಲಿ ಹರಡಿದ್ರು, ಚಿಕಾಗೋದಲ್ಲಿ ಹರಡಿದ್ರು, ಹಾಗೆ ಇಡೀ ಕರ್ನಾಟಕದ ತುಂಬ ಬೀದರದ ಒಂದು ಒಂದು ದಾಖಲೆಯನ್ನು, ಬೀದರದ ಒಂದು ಕೀಳರಿಮೆಯನ್ನು, ಬೀದರ್ ಅಂದರೆ ಬೀದರ ಅಂತಕ್ಕಂಥ ಏನೋ ಸ್ವಲ್ಪ ಕೆಳಮಟ್ಟದ ಭಾಷೆ ಇತ್ತಲ್ಲ, ಅದನ್ನು ಮೇಲೆ ತರಲಿಕ್ಕೆ ಪ್ರಯತ್ನ ಮಾಡಿದರು ಬಸವಕುಮಾರ್ ಪಾಟೀಲರು ತಮ್ಮ ಒಂದು ಅಳಿಲು ಸೇವೆ. ಬಹುಶಃ ಇದೊಂದು ದಾಖಲೆಯ ಕಾರ್ಯಕ್ರಮ ಅನ್ನಿಸ್ತದೆ ನನಗೆ. ಯಾಕೆ ನಾನು ಹದಿನೈದು ಜಿಲ್ಲೆಗಳಲ್ಲಿ ಅಣ್ಣವರ ಜೊತೆ ಪ್ರವಾಸ ಮಾಡಿದ್ದೇನೆ. ಆ ಎಲ್ಲ ಜಿಲ್ಲೆಗಳಲ್ಲಿ ಸಹಿತ ವಿಶೇಷವಾಗಿ ಕೋಲಾರ ಜಿಲ್ಲೆಯಲ್ಲಿ ನಾವು ಹೋದಾಗ ಅವರು ಭಾಷಣ ಮಾಡಿದ ತಕ್ಷಣ ಒಂದು ಹುಡುಗಿ ವೈಯಕ್ತಿಕವಾಗಿ ಒಂದು ಅಳ್ಳಿಕ್ಕೆ ಚಾಲು ಮಾಡಿದ್ರು.
ಅಣ್ಣ, ನನ್ನ ಜೀವನದಲ್ಲಿ ನಾನು ಬಹಳ ತಪ್ಪು ಹೆಜ್ಜೆ ಇಟ್ಟಿದ್ದೇನೆ, ನಿಮ್ಮ ಮಾತುಗಳು ನನಗೆ ಸ್ಫೂರ್ತಿಯಾಗಿವೆ, ನನ್ನ ಜೀವನದಲ್ಲಿ ನಾನು ದೊಡ್ಡ ಗುರಿಯನ್ನು ಇಟ್ಕೋತೀನಿ, ನೀವು ಹೇಳಿರ್ತಕ್ಕಂಥದ್ದೇನೋ I S ಕನಸು ನಾನು ಕಾಣ್ತೀನಿ ಅಂತಕ್ಕಂಥ ಇದು ಒಂದು ಮಗುವಿನ ಕಣ್ಣೊರೆಸೋದಲ್ಲ. ಬಹುಶಃ ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಆರು ಸಾವಿರ ಮಕ್ಕಳನ್ನು ನನ್ನ ಕಣ್ಣಾರೆಯನ್ನು ನಾನು ಕಂಡಿದ್ದೇನೆ. ಆ ಮಕ್ಕಳ ಒಂದು ಸಂತೋಷ, ಆ ಮಕ್ಕಳಲ್ಲಿ ಉತ್ಸಾಹ, ಆ ಮಕ್ಕಳಲ್ಲಿ ಸ್ಫೂರ್ತಿ, ಇವೆಲ್ಲವನ್ನು ನೋಡಿದರೆ ಬಹುಶಃ ನನಗೂ ಸಹಿತ ಅನ್ನಿಸ್ತದೆ, ಬಹುಶಃ ಸ್ವಾಮಿ ವಿವೇಕಾನಂದರೇ ಮತ್ತೊಮ್ಮೆ ನಮ್ಮ ಕರ್ನಾಟಕದಲ್ಲಿ ಬೀದರ್ನಲ್ಲಿ ಹುಟ್ಟಿದ್ದಾರೆ ಅಂತಕ್ಕಂಥ ನನಗೂ ಸಹಿತ ಎಷ್ಟೋ ಸಲ ಈ ಭಾವನೆಯನ್ನು ಬಂದಿದೆ. ಅಂದರೆ ಸುಮಾರು ನಲವತ್ತೈದು ಸಾವಿರ ಮಕ್ಕಳು, ಆರು ಸಾವಿರ ಮಕ್ಕಳು ಸುತ್ತೂರು ನಮ್ಮದು ಇದರಲ್ಲಿ ತುಮಕೂರು ಸಿದ್ಧಗಂಗಾ ಮಠದಲ್ಲಿ, ನಾಲ್ಕು ಸಾವಿರ ಮಕ್ಕಳು ಸುತ್ತೂರು ಮಠದಲ್ಲಿ, ಇದು ನಾನು ಕಣ್ಣಾರೆ ಕಂಡಿದ್ದು. ಆಮೇಲೆ ಎಲ್ಲ ಜಿಲ್ಲೆಗಳಲ್ಲಿ ಸುಮಾರು ಐದುನೂರು ಆರುನೂರು ಮಕ್ಕಳ ಒಂದು ಭಾಷಣಗಳನ್ನು ಕೇಳಿ ಬಹುಶಃ ಆರುನೂರು ಮಕ್ಕಳಲ್ಲಿ ನಮಗೆ ಅರವತ್ತು ಮಕ್ಕಳಾದರೆ ಒಂದು I S ಆದರೆ ಬಹುಶಃ ಒಂದು ಹತ್ತು ವರ್ಷಗಳ ನಂತರ ರಾಜ್ಯದ ಇತಿಹಾಸವನ್ನು ಬದಲಾಯಿಸ್ತದೆ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡು ಅಣ್ಣವರು ಈ ಒಂದು ದೊಡ್ಡ ಕಾರ್ಯಕ್ಕೆ ಹೆಜ್ಜೆ ಇಟ್ಟಿದ್ದಾರೆ. ಅವರ ಆರೋಗ್ಯದಲ್ಲಿ ಏರುಪೇರು ಕಂಡು ಬಂದಿತ್ತು. ಅದು ಏನೇ ಇದ್ರೂ ಸಹಿತ ಎಷ್ಟೋ ಸಲ ಕೆಲವೊಂದು ಕಡೆ ಅವರಿಗೆ ಗೆಸ್ಟ್ ಹೌಸ್ ಸಿಗಲಿಲ್ಲ, ಏನೇನೋ ತಾಪದ್ರೆ ಅದು ಸ್ಕೂಲ್ನಲ್ಲಿ ಉಳ್ತಕ್ಕ ಉಳ್ಕೊಳ್ತಕ್ಕಂಥ ಪ್ರಸಂಗ ಸಹಿತ ಬಂತು. ಭಾಳ ಸರಳ ಸಜ್ಜನಿಕೆಯ ಉದಾತ್ತ ದೃಷ್ಟಿಕೋನ ಇರ್ತಕ್ಕಂಥವ್ರು, ಅತ್ಯಂತ ಕಡಿಮೆ ವೆಚ್ಚದಲ್ಲಿ ನಾನು ನೋಡಿದ್ದೇನೆ. ಅಣ್ಣವರೇ, ನಾನಂದರೆ ಅಣ್ಣವರೇ ಲಾಡ್ಜ್ ಇಲ್ಲ ಇಲ್ಲ ಬೇಡ, ಇದು ನಾವು ಭಾಳ ಕಡಿಮೆ ನಮ್ಮಲ್ಲಿ ಯಾವುದೂ ಇಲ್ಲ, ನಾವು ಅತ್ಯಂತ ಸರಳವಾಗಿರೋಣ, ನಮಗೇನು ಅದು ಏನು ಬೇಕಾಗಿಲ್ಲ. ಅತ್ಯಂತ ಸರಳ ಗಾಂಧಿ ತತ್ವಗಳನ್ನ ಅಳವಡಿಸ್ತಕ್ಕಂಥವ್ರು, ಬಸವಣ್ಣನ ತತ್ವಗಳನ್ನ ಅಳವಡಿಸ್ತಕ್ಕಂಥವ್ರು, ಮಕ್ಕಳಲ್ಲಿಯೇ ದೇವರನ್ನು ಕಂಡರು. ನಾನು ಕಂಡುಕೊಂಡಂತೆ ಬಹುಶಃ ಹದಿನೈದು ವರ್ಷಗಳಿಂದ ಅಣ್ಣವರ ಒಂದು ಕಾರ್ಯಗಳನ್ನು ನೋಡಿದ್ದೇವೆ. ಮಕ್ಕಳ ಮಹಾಮನೆಯ ಕಾರ್ಯ ಇರ್ಬೋದು, ಅಥವಾ ಇಲ್ಲಿ ಸಹಿತ ಬೀದರ್ ಜಿಲ್ಲೆಯಲ್ಲಿ ಅಕ್ಷರ ಜ್ಯೋತಿ ಯಾತ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಯಿತು, ಅದು ಸಹಿತ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಯಿತು. ಇವಾಗ ಅಣ್ಣವರಿಗೆ ಬಹಳ ಅದ್ಧೂರಿಯಿಂದ ಸ್ವಾಗತವನ್ನು ಮಾಡಿಕೊಳ್ಬೇಕು. ನಮ್ಮ ಬೀದರ ಇತಿಹಾಸದ ಒಂದು ದೊಡ್ಡ ಕೀರ್ತಿಯನ್ನು ಅವರು ತಂದಿದ್ದಾರೆ. ಅವರಿಗೆ ನಮ್ಮ ಬೀದರ್ನ ಈ ರಿಂಗ್ ರೋಡ್ನಿಂದ ಬಸವೇಶ್ವರ ಪುತ್ಥಳಿಯವರಿಗೆ ಮೆರವಣಿಗೆ ಮುಖಾಂತರ, ಯಾಕೆ ಐವತ್ತರ ಕರ್ನಾಟಕದ ಸಂಭ್ರಮೋತ್ಸವ ಇರೋದ್ರಿಂದ ಕಾರ್ ರ್ಯಾಲಿಗಳ ಮುಖಾಂತರ ತರಬೇಕು. ಅಲ್ಲಿಂದ ನಾವು ನೇರವಾಗಿ ವಿಶ್ವಗುರು ಬಸವಣ್ಣನವರ ಒಂದು ಮಹಾನ್ ಆಶೀರ್ವಾದ, ಯಾಕಂದರೆ ಅರವತ್ತ್ಮೂರು ದಿವಸಗಳ ಅರವತ್ತ್ಮೂರು ವರ್ಷಗಳ ಕಾಲ ಬಸವಣ್ಣನವರು ಜೀವಿತಾವಧಿ ಇರೋದ್ರಿಂದ ಅರವತ್ತ್ಮೂರು ದಿವಸಗಳ ಒಂದು ಅಕ್ಷರ ಜ್ಯೋತಿ ಯಾತ್ರೆಯನ್ನು ಹಮ್ಮಿಕೊಳ್ತಕ್ಕಂಥವ್ರು. ಆ ಒಂದು ಕಲ್ಪನೆಯಂತೆ ಮಕ್ಕಳ ಮಹಾಮನೆಯಾಗಬೇಕು. ಕಲ್ಯಾಣ ಇದು ಬರೀ ಮೊದಲಿನ ಕಲ್ಯಾಣ ಅಲ್ಲ, ಈಗ ಸಹಿತ ಮತ್ತೆ ಒಂದು ಪುನರುತ್ಥಾನ ಆಗಬೇಕು ಆ ಮಕ್ಕಳಲ್ಲಿ ಅಂತಕ್ಕಂಥ ಇಟ್ಕೊಂಡು ಅಲ್ಲಿಂದ ನೇರವಾಗಿ ಬಸವೇಶ್ವರ ಪುತ್ಥಳಿಯಿಂದ ಸುಮಾರು ಎಂಟು ಪದ್ಮಶ್ರೀ ಪ್ರಶಸ್ತಿಯನ್ನು ಇವತ್ತು ಮಕ್ಕಳನ್ನು ಆರು ಸರ್ ಹಾಂ ಏಳು ಟೋಟಲ್ ಎಷ್ಟು?
ಏಳು
ಹಾಂ ರೀ, ಎಂಟು ಜನ ಇದ್ದಾರೆ. ಅಂಥವರಿಗೆ ಮಕ್ಕಳನ್ನು ತೋರಿಸ್ಬೇಕು. ಇವತ್ತು ನಾವು ನೋಡ್ತಾ ಇದ್ದೇವೆ, ಯಾವುದೇ ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇರೋದನ್ನು ಮಕ್ಕಳು ನೋಡ್ತಾ ಇದ್ದಾರೆ. ಸರ್, ಇದು ಹೆಂಗೆ ಭ್ರಷ್ಟಾಚಾರ ಇದೆ, ಇದು ಇಲ್ಲೇನೋ ಕೊಲೆ ಇದೆ, ಇಲ್ಲೇನೋ ಸುಲಿಗೆ ಇದೆ, ಇದನ್ನೇ ನೋಡ್ತಕ್ಕಂಥ ಸಂದರ್ಭದಲ್ಲಿ ಪದ್ಮಶ್ರೀ ಪ್ರಶಸ್ತಿದವರು ಸಹಿತ ನೋಡಲಿ, ಇನ್ನೂ ಸಹಿತ ಸಮಾಜದಲ್ಲಿ ಒಳ್ಳೆತನ ಇದೆ, ಇನ್ನೂ ಸಹಿತ ಸಮಾಜದಲ್ಲಿ ಒಳ್ಳೆಯವರಿದ್ದಾರೆ, ಒಳ್ಳೆಯದಕ್ಕೆ ಬೆಲೆ ಇದೆ ಅನ್ನೋದಕ್ಕೆ ಅಂತಹ ಸಂಪೂರ್ಣವಾಗಿ ನಾವು, ಯಾಕಂದರೆ ಸೋಮಣ್ಣ ಅವರಿಗೆ ನೋಡಿದ್ದೇವೆ ಮತ್ತು ಸುಧಾ ವರ್ಗೀಸ್, ಬಿಹಾರದಲ್ಲಿ ಸುಧಾ ವರ್ಗೀಸ್ ಅವರಿಗೆ ನೇರವಾಗಿ ನಾವು ಮಾತನಾಡಿದ್ದೇವೆ. ಆಕೆ ತಾಯಿ ಎಂತಹ ಮಕ್ಕಳಂದರೆ ಮಹಾದಲಿತ ಮಕ್ಕಳನ್ನು, ಮೂರು ಸಾವಿರ ಮಕ್ಕಳನ್ನು ಸಾಕಿ ಸಲಹಿ ಇವತ್ತ ಪದ್ಮಶ್ರೀಯನ್ನು ಅಂಥವ್ರನ್ನು ಸಹಿತ ನಾವು ನಮ್ಮ ಮಕ್ಕಳಿಗೆ ತೋರಿಸ್ಬೇಕಾಗಿದೆ. ಆ ಮಕ್ಕಳಲ್ಲಿ ಸಹಿತ ನಾವು ಸಹಿತ ಪದ್ಮಶ್ರೀ ಪ್ರಶಸ್ತಿಯನ್ನು ಯಾಕೆ ತಿಳ್ಕೊಳ್ಬಾರ್ದು, ನಾವು ಸಾಮಾಜಿಕ ಸೇವೆಯನ್ನು ಯಾಕೆ ಮಾಡಬಾರ್ದು, ಇಂತಹ ಮಾನವೀಯ ಮೌಲ್ಯಗಳನ್ನು ತುಂಬಲಿಕ್ಕೆ. ಯಾಕಂದರೆ ಈಗಿಂದು ಬರೀ ಶಿಕ್ಷಣ ಕೊಡ್ರಿ ಶಿಕ್ಷಣ ಕೊಡ್ರಿ ಅಲ್ಲ, ಶಿಕ್ಷಣದಲ್ಲಿ ಮಾನವೀಯ ಮೌಲ್ಯಗಳನ್ನು ಕೊಡಬೇಕಾಗಿದೆ. ಇವತ್ತು ಏನಾಗಿದೆ ಅಂದರೆ ನಮ್ಮ ಸಮಾಜದಲ್ಲಿ ಶಿಕ್ಷಣ ಆಗಿದೆ. ಇವತ್ತು ಶಿಕ್ಷಣ ಪಡೆದವರು ಸಹಿತ ನಮ್ಮದು ಪಾಕೆಟನ್ನು ಹ್ಯಾಕ್ ಮಾಡಕತ್ತಾರೆ, ಇವತ್ತು ನಮ್ಮದು ಮೊಬೈಲ್ಗಳನ್ನು ಹ್ಯಾಕ್ ಮಾಡಕತ್ತಾರೆ, ಲಕ್ಷ ಲಕ್ಷ ರೂಟಿ ರೂಟಿ ಮಾಡಕತ್ತಾರೆ. ಆದರೆ ಶಿಕ್ಷಣದಲ್ಲಿ ಮೌಲ್ಯಗಳು ತುಂಬಿಲ್ಲ ಅಂತಂದರೆ ನಾವು ದೊಡ್ಡ ಗಂಡಾಂತರವನ್ನು ಎದುರಿಸಬೇಕಾಗ್ತದೆ.
ಸಾಯಂಕಾಲ ಅವ್ರು ಅವ್ರು ಬರ್ತಾರೆ ಫಿಕ್ಸ್ ಟೈಮಲ್ಲಿ ಒಂಬತ್ತನೇ ತಾರೀಕು ಅವರು ಜ್ಯೋತಿ ಯಾತ್ರೆ ಬರ್ತದೆ, ಅವರ ಬರಮಾಡಿಕೊಂಡು ಅದು ಕಾರ್ಯಕ್ರಮ ಸಂಪನ್ನ ಮಾಡ್ತೇವೆ, ಅವರನ್ನ ರಿಸೀವ್ ಮಾಡ್ಕೊಂಡು.
ಹಾಂ ಸರಿ ಹೇಳಿ.
ಹತ್ತನೇ ತಾರೀಕು ಬೆಳಗ್ಗೆ ಹಾಂ ಬೆಳಗ್ಗೆ ಹತ್ತು ಗಂಟೆಗೆ ಬಸವೇಶ್ವರ ಚೌಕ್ಲಿಂದ ನಮ್ಮದೊಂದು ಮೆರವಣಿಗೆ ಎಲ್ಲ ಈ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಅವರಿಗೆಲ್ಲರ ಒಂದು ರಥದಲ್ಲಿ ಕೂಡಿಸಿ ಅವರಿಗೆಲ್ಲ ಮೆರವಣಿಗೆ ಮಾಡಿ ಚನ್ನಬಸವ ಪಟ್ಟದೇವರ ರಂಗಮಂದಿರಕ್ಕೆ ಕರ್ಕೊಂಡ್ಬರ್ತೀವಿ. ಅದು ಒಂದನೇ ಭಾಗ. ಅಲ್ಲಿ ಬಂದ ಕೂಡಲೇ ಎಲ್ಲ ಮಕ್ಕಳಿಗೆಲ್ಲ ಪ್ರೆಸ್ ಎಲ್ಲ ಈ ಒಂದು ಇದರಲ್ಲಿ ಮೆರವಣಿಗೆ ಬರ್ತ ಮಕ್ಕಳು ಬರ್ತಾವೆ, ಅವರಿಗೆಲ್ಲ ಒಂದು ಉಪಟ ಊಟೋಪಚಾರ ಮಾಡಿಸಿ ಅಲ್ಲಿಂದ ಒಂದು ಕಾರ್ಯಕ್ರಮ ಇದೆ, ವೇದಿಕೆ ಕಾರ್ಯಕ್ರಮ ಇದೆ. ಅವು
ಸಮಯ ಬೆಳಗ್ಗೆ ಮಹಾತ್ಮ ಬಸವೇಶ್ವರ ವೃತ್ತದಿಂದ ಮೆರವಣಿಗೆಯನ್ನು ಸ್ಟಾರ್ಟ್ ಆಗಿ ಮಹಾತ್ಮ ಬಸವೇಶ್ವರ ವೃತ್ತ, ಮಹಾವೀರ ವೃತ್ತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ, ಛತ್ರಪತಿ ಶಿವಾಜಿ ವೃತ್ತ, ಹರಳಯ್ಯ ವೃತ್ತದಿಂದ ಪೂಜ್ಯ ಶ್ರೀ ಚನ್ನಬಸವ ಪಟ್ಟದೇವರ ರಂಗಮಂದಿರದಿಂದ ಅಲ್ಲಿ ಸಮಾರೋಪ ಸಮಾರಂಭ ಆಗ್ತದೆ. ಅದು ಉದ್ಘಾಟನೆ ಕಾರ್ಯಕ್ರಮ ನಮ್ಮ ಉಸ್ತುವಾರಿ ಮಂತ್ರಿಯಾಗಿದ್ದ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಸಾಹೇಬರಿಂದ ಉದ್ಘಾಟನೆ ಆಗ್ತದೆ. ಅದರದ್ದು ನೇತೃತ್ವವನ್ನು ನಾಡೋಜ ಪೂಜ್ಯ ಬಸವಲಿಂಗ ಪಟ್ಟದೇವರ ಒಂದು ಹಸ್ತದಿಂದ ಅದರ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗ್ತದೆ ಸರ್. ಶ್ರೀ ತುಷಾರ್ ಗಾಂಧಿ, ಮಹಾತ್ಮ ಗಾಂಧೀಜಿಯವರ ಮರಿಮೊಮ್ಮಗ ಸರ್ ಒಬ್ಬರು, ಅಂತಾರಾಷ್ಟ್ರೀಯ ಸಮಾಜ ಸೇವಕರು. ಶ್ರೀ ಹರಿಕೇಳ ಹಾಜಬ್ಬ ಮಂಗಳೂರು ಪದ್ಮಶ್ರೀ ಪುರಸ್ಕೃತರು. ಹರಿಕೇಳ ಹಾಜಬ್ಬ, ಹರೇಕಳ ಹರೇಕಳ ಹಾಜಬ್ಬ ಹಾರೆ ಮಂಗಳೂರು ಪದ್ಮಶ್ರೀ ಪುರಸ್ಕೃತರು.
ಹರಿಕಾಳ ಹಾರಂ.
ಸುಧಾ ವರ್ಗೀಸ್.
ಸುಧಾ ವರ್ಗೀಸ್ ಬಿಹಾರ್. ಇವರೆಲ್ಲ ಪದ್ಮಶ್ರೀ ನಾರಾಯಣ.
ಅಷ್ಟು ಮಂದಿ ಹೋದ್ರ ಹೆಸರು.
ಹಾಂ ರೀ. ಅಮ್ಮೈ ಮಹಾಲಿಂಗ ನಾಯಕ್ ಮಂಗಳೂರು.
ಒಟ್ಟು ಎಷ್ಟು ಜನ ಬರ್ತಿದ್ದಾರೆ?
ಹಾಂ ರೀ. ಅಮೈ ಮಹಾಲಿಂಗ ನಾಯಕ್ ಮಂಗಳೂರು. ಶ್ರೀಮತಿ ರಾಣಿ ಮಾಚಯ್ಯ ಮಡಿಕೇರಿ. ಮಾಚಯ್ಯ. ಸತ್ಯನಾರಾಯಣ ಬೇಲೇರಿ ಕಾಸರಗೋಡು.
ಬೀದರ್ ಅಂತ.
ಹಾಂ ರೀ, ಕಾಸರಗೋಡು. ಸತ್ಯನಾರಾಯಣ ಬೇಲೇರಿ ಕಾಸರಗೋಡು ಪದ್ಮಶ್ರೀ ಪುರಸ್ಕೃತರವರು. ಶ್ರೀ ಶಾ ರಶೀದ್ ಅಹಮದ್ ಖಾದ್ರಿ ಬೀದರ್.
ಅಹಮದ್. ಹ್ಞೂ.
ಏಳು ಜನ.
ಹಾಂ ರೀ ಸರ್. Shri Somanna H D Kote Mysuru.
ಇನ್ನ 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 ಸೋಮಣ್ಣ.
Padmashri.
Shri Huchamma Basappa Chaudhary ಅವರೇ ರಾಜ್ಯೋತ್ಸವ ಪ್ರಶಸ್ತಿ.
ಹಾಂ ರೀ. ಹಾಂ ರೀ. ಶ್ರೀ ಹುಚ್ಚಮ್ಮ ಬಸಪ್ಪ ಚೌಧರಿ ಇವರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು.
ಇವ್ರು ಯಾವ ಊರವರು?
ಹಾಂ, ಕೊಪ್ಪಳ. ಶ್ರೀಮತಿ ಹುಚ್ಚಮ್ಮ ಬಸಪ್ಪ ಚೌಧರಿ ಕುಣಕೇರಿ ಕೊಪ್ಪಳ.
ಎಷ್ಟು ಜನ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು ಜನ ಅದಾರೆ.
ಸೋಮಣ್ಣ ಎಚ್ ಡಿ ಕೋಟೆ ಮೈಸೂರು.
ಒಂಬತ್ತು ಹೆಸರು.
ಅಂದರೆ ಒಂದು ಒಬ್ಬರು ರಾಜ್ಯೋತ್ಸವ ಪ್ರಶಸ್ತಿ.
ಹಾಂ.
ಹಾಂ ರೀ ಹಾಂ ರೀ.
ಹೌದು, ಒಬ್ಬ ರಾಜ್ಯೋತ್ಸವ ಪ್ರಶಸ್ತಿಯರು. ಏನು ನಾವು ರಥ ಅಂಥೇಳಿ ಬೀದರ್ ಜಿಲ್ಲೆಯಲ್ಲಿದೆ, ಆ ರಥಗಳನ್ನು ಬಳಸ್ಕೊಂಡು ಒಂದು ರಥದಲ್ಲಿ ಇಬ್ಬರು ಪದ್ಮಶ್ರೀ ಪುರಸ್ಕೃತರನ್ನು ನಾವು ತಗೊಂಡು ಇಡೀ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಲೆಯ ಕಾಲೇಜಿನ ವಿದ್ಯಾರ್ಥಿಗಳು, ಅಂದರೆ ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, ಅಂಥ ಮಕ್ಕಳ ಜೊತೆ ಸುಮಾರೊಂದು ಎರಡು ಸಾವಿರ ವಿದ್ಯಾರ್ಥಿಗಳೊಂದಿಗೆ ಆ ಒಂದು ಮೆರವಣಿಗೆ ಮುಖಾಂತರ ನಾವು ಈ ಒಂದು ಅದ್ಧೂರಿಯಾದ ಮೆರವಣಿಗೆ ಮಾಡ್ತಾ ಇದ್ದೀವಿ. ಯಾಕಂದರೆ ಬೀದರ್ ಜಿಲ್ಲೆಗೆ ಮೊಟ್ಟ ಮೊದಲಿಗೆ ಪದ್ಮಶ್ರೀ ಪುರಸ್ಕೃತರ ಒಂದು ಮೆರವಣಿಗೆ ಬಹಳ ಒಂದು ವಿಜೃಂಭಣೆಯಿಂದ ಆಗಬೇಕು. ಅದ್ರ ಜೊತೆ ಜೊತೆಗೆ ಅಕ್ಷರ ಜ್ಯೋತಿ ಯಾತ್ರೆ ಅಂತಕ್ಕಂಥದ್ದು ಇಡೀ ಬೀದರ್ ಜಿಲ್ಲೆ ತಿರುಗಿ ನೋಡ್ತಿ, ಕರ್ನಾಟಕ ರಾಜ್ಯವೇ ತಿರುಗಿ ನೋಡ್ತಕ್ಕಂಥ ಇವತ್ತು ಬೀದರ್ ಜಿಲ್ಲೆ ಆಗಿದೆ. ಯಾಕಂದರೆ ಈಗ ತಾನೇ ಅವ್ರು ಹೇಳಿದ್ರು, ಬಹಳ ಜಿಲ್ಲೆಯಲ್ಲಿ ನಾವು ಯಾವ ರೀತಿ ನಮ್ಮನ್ನು ಅವರು ಬರಮಾಡಿಕೊಂಡು ಭಾಳ ಉತ್ಸುಕದಿಂದ ಆ ಒಂದು ನಮ್ಮ ಒಂದು ಮಾತುಗಳು ವಿಚಾರಗಳನ್ನು ಹಂಚಿಕೊಂಡಾಗ ಶಿಕ್ಷಕರು ಕೂಡ, ವಿದ್ಯಾರ್ಥಿಗಳಲ್ಲದೇ ಶಿಕ್ಷಕರು ಕೂಡ ನಮಗೆ ತಿಳಿಲಾರದ ವಿಷಯಗಳನ್ನು ಭಾಳ ತಿಳಿಸಿದ್ರಿ, ಭಾಳ ಉಪಯೋಗಕರವಾಗಿರ್ತಕ್ಕಂಥ ಒಂದು ಯಾತ್ರೆ. ಇಂಥ ಒಂದು ಯಾತ್ರೆಯಲ್ಲಿ ನಾವು ಪಾಲ್ಗೊಂಡೆ ಪಾಲ್ಗೊಂಡಿದ್ದಕ್ಕೆ ನಾವು ಕೂಡ ಪುನೀತರಾಗಿವಿ ಅಂತಕ್ಕಂಥ ಒಂದು ವಿಡಿಯೋ ಮೆಸೇಜ್ ಕೂಡ ನಮಗೆ ಬಂದಿದೆ ಅಲ್ಲಿಂದ. ನಾವು ಒಂದೆರಡು ಜಿಲ್ಲೆಯಲ್ಲಿ ನೋಡಿದೆ, ಒಂದು ಕೋಲಾರ, ತುಮಕೂರಲ್ಲೆಲ್ಲ ಆ ಶಿಕ್ಷಕರೇ ಸ್ವತಃ ಒಂದು ಬೈಟ್ ಮಾಡಿ ಹಾಕಿದ್ರು, ಸರ್ ಇಷ್ಟೊಂದು ಒಂದು ಮೌಲ್ಯಾಧಾರಿತವಾಗಿರ್ತಕ್ಕಂಥ ಒಂದು ಶಿಕ್ಷಣ ನಾವು ಕೊಡ್ತೇವೆ. ಅದ್ರ ಜೊತೆ ಜೊತೆಗೆ ಇಂಥ ಒಂದು ಅದ್ಭುತವಾದ ವಿಚಾರಗಳು ನಮ್ಮ ಜೊತೆ ಹಂಚ್ಕೊಂಡ್ರಿ. ಈಗ ಶಿಕ್ಷಣ ಮತ್ತು ಸಂಸ್ಕಾರ ಮತ್ತು ಸಂಸ್ಕೃತಿ ಜೊತೆ ಜೊತೆಗೆ ಈ ಒಂದು ಅಕ್ಷರ ಜ್ಯೋತಿ ಯಾತ್ರೆ ತಾವು ತಗೊಂಡು ಬಂದಿರಿ. ಇಡೀ ಕರ್ನಾಟಕ ರಾಜ್ಯದ ಎಷ್ಟು ನಾವು ಪ್ರತಿಶತ ಹಿಡ್ಕೊಂಡಿವಿ ಅಂತಂದ್ರೆ, ಈಗ ಬಸವಕುಮಾರಣ್ಣವ್ರ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಓದ್ತಕ್ಕಂಥ ಮಕ್ಕಳಲ್ಲಿ ಒಂದು ಹತ್ತು ಪ್ರತಿಶತ ಮಕ್ಕಳು ಕೂಡ ಈ ಒಂದು ಜ್ಯೋತಿಯ ಒಂದು ಲಾಭ ತಗೊಂಡ್ರಂತಂದ್ರೆ, ಆ ಅನುಭವ ಹಂಚ್ಕೊಂಡು ಅವರು ಪುನೀತರಾದ್ರಂತಂದ್ರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಲಿ ಒಂದು ಸುದ್ದಿ ಎದ್ಬಿಡುತ್ತೆ ಅಂದ್ರೆ, ನೀವೆಲ್ಲ ಕೇಳ್ತಾ ಇದ್ರಿ I S I P ಎಸ್ಗಳು ಬರೀ ಬಿಹಾರ್ ಯು ಪಿ ಆ ಕಡೆ ಈ ಕಡೆ ಆಗ್ತಾರೆ ಅಂತೇಳಿ. ಈಗ ಮುಂದಿನ ದಿನಗಳಲ್ಲಿ ಇಲ್ಲ ಆಗ್ತದೆ. ಅದರಲ್ಲಿ ವಿಶೇಷ ಅಂತಂದ್ರೆ ಮಧ್ಯಾಹ್ನದಲ್ಲಿ ಒಂದು ಪ್ಲಾನ್ ಹಾಕಿದಿತ್ತು, ಮೋಸ್ಟ್ಲಿ ಅದು ಎಕ್ಸಿಕ್ಯೂಟ್ ಆಗ್ತಾ ಇಲ್ಲ. ಅದೇನಂದ್ರೆ I A S I P ಎಸ್ದವರಿಗೆ ಒಂದು ಸ್ಪೆಷಲ್ ಒಂದು ಎರಡು ತಾಸಿನ ತರಬೇತಿ ಕೊಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದಿತ್ತು. ಮೋಸ್ಟ್ಲಿ ಕಾಲ ಅವರು ಒಂದು ಯಾವುದೋ ಒಂದು ಅನಾನುಕೂಲದಿಂದ ಬರ್ಲಿಕ್ಕೆ ಆಗ್ತಾ ಇಲ್ಲ. ಆ ಒಂದು ನಮ್ಗೆ ಯಾರು ಗೈಡ್ ಮಾಡ್ಬೇಕಂತಕ್ಕಂಥವ್ರು ಇದ್ರು. ವಿಶೇಷವಾಗಿ ಡಿಗ್ರಿ ಮತ್ತು ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಮುಗಿತಕ್ಕಂಥ ವಿದ್ಯಾರ್ಥಿಗಳಿತ್ತದು. ಯಾಕಂದ್ರೆ ಇವತ್ತ ಪ್ರತಿ ಮನೆಯಲ್ಲಿ ಮೆಡಿಕಲ್ ಮುಗಿಸಿನವ್ರು ಒಬ್ಬರಿಬ್ಬರು ಸಿಗ್ಲತ್ತಾರ, ಇಂಜಿನಿಯರಿಂಗ್ ಮುಗಿಸಿನವ್ರು ಒಬ್ಬರಿಬ್ಬರು ಸಿಗ್ಲತ್ತಾರ, ಡಿಗ್ರಿ ಅಂತೂ ಪ್ರತಿ ಮನೆಯ ಮಾತಾಗಿದೆ. ಆ ಮುಂದಿನ ಮಕ್ಕಳ ಭವಿಷ್ಯ ಏನು ಅಂತಕ್ಕಂಥ ದೊಡ್ಡ ಪ್ರಶ್ನೆ ಇವತ್ತು ನಮ್ಗೆಲ್ಲರಿಗೆ ಕಾಡ್ತಾ ಇದೆ. ಆ ಪ್ರಶ್ನೆನೇ ಹೋಗ್ಲಾಡ್ಲಿಕ್ಕೆ, ಸ್ವಾವಲಂಬಿ ಜೀವನ ಮಾಡ್ಕೊಲಿಕ್ಕೆ ವಿದ್ಯಾಭ್ಯಾಸ ಮುಗಿದ ಮಕ್ಕಳಿಗೆ ಅವರು ಯಾವ ತಮ್ಮ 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 ಒಂದು ಕಾಲಿನ ಮೇಲೆ ನಿಂತು ತಮ್ಮ ಜೀವನವನ್ನು ಅವರು ನಿರೂಪಿಸ್ಕೋಬೇಕಂತಕ್ಕಂಥ ನಿಟ್ಟಿನಲ್ಲಿ ಆ ಒಂದು ಕಾರ್ಯಾಗಾರ ಇತ್ತು. ಅದು ಒಂದು ಅದು ಒಂದಿದ್ರೆ ಇನ್ನೂ ಬಹಳಷ್ಟು ನಮ್ಮ ಈ ಬೀದರ್ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗ್ತಿತ್ತು. ಆದರೂ ಕೂಡ ಇನ್ನೂ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಆ ಮಕ್ಕಳಿಗೆ ನಾವು ವಿಶೇಷವಾದಂಥ ತಮ್ಮ ತಮ್ಮ ಜೀವನಗಳು ಯಾವ ರೀತಿ ನಿರೂಪಿಸ್ಕೋಬೇಕು, ತಾವು ಇನ್ನೊಬ್ಬರ ಮೇಲೆ ಅವಲಂಬನೆ ಯಾವ ರೀತಿ ಇರಬಾರದು, ನಮ್ಮ ನೌಕರಿನೇ ಬೇಕು, ನಮಗೆ ಅದೇ ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೃಷಿಯಲ್ಲಿ ಕೂಡ ಮಕ್ಕಳು ಪಾಲ್ಗೊಳ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಅಕ್ಷರ ಜ್ಯೋತಿ ಯಾತ್ರೆ ಬಹಳ ಅಂದ್ರೆ ಬಹಳ ನನಗನ್ಸುತ್ತೆ ಇಡೀ ಇತಿಹಾಸದಲ್ಲಿ ಇಷ್ಟೊಂದು ವಿಜೃಂಭಣೆಯ ಮೆರವಣಿಗೆ ನಾವು ನೋಡ್ಲಿಕ್ಕಿಲ್ಲ ಅಂತಕ್ಕಂಥ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಮಕ್ಕಳ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.